ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಮಾತಾಡೋಕ್ ಹೊರಟಿರೋ ವಿಷಯ ಇದೆಯಲ್ಲ, ಅದು ನಿಜಕ್ಕೂ ನಿಮ್ಮನ್ನು ಆಶ್ಚರ್ಯಚಕಿತರನ್ನಾಗಿಸೋಕೆ ಹೇಳಿದ್ದೆ. ಕೆಲವರು ಸಿಟ್ಟು ಬಂದರೆ ಸಿಡಿಲನಂತೆ ಅಬ್ಬರಿಸ್ತಾರೆ, ಕೆಲವರು ನೀರವ ಮೌನಕ್ಕೆ ಜಾರುತ್ತಾರೆ. ಆದರೆ ನಮ್ಮ ಮಕರ ರಾಶಿಯವರ ಕೋಪ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ನಿಗೂಢ. ಕಲ್ಪನೆ ಮಾಡಿಕೊಳ್ಳಿ, ಒಂದು ದೊಡ್ಡ ಜ್ವಾಲಾಮುಖಿ ಇದೆ, ಆದ್ರೆ ಅದು ಎಂದಿಗೂ ಸ್ಫೋಟಗೊಳ್ಳುವುದಿಲ್ಲ. ಆದ್ರೆ ಅದರೊಳಗೆ ಕೆಂಡದಂತಹ ಆವೇಗ ಕುದಿಯುತ್ತಲೇ ಇರುತ್ತೆ.
ನಿಮ್ಮ ಪೂಜೆಯಲ್ಲಿ ಆ ದೈವಿಕ ಕಳೆ ಯಾಕೆ ಬರ್ತಿಲ್ಲ ಗೊತ್ತಾ? ಸಾಮಾನ್ಯ ಚಂದನ ಸಾಲಲ್ಲ. ದೇವಸ್ಥಾನದ ವೈಬ್ರೇಷನ್ ಬೇಕಂದ್ರೆ Svasti ಅಷ್ಟಗಂಧನೇ ಬೇಕು. ನನ್ನ ಪೂಜೆಯ ಸೀಕ್ರೆಟ್ ಕೂಡ ಇದೆ. ಬೇಕಾ? ಹಾಗಿದ್ರೆ ಈಗಲೇ Blinkitನಲ್ಲಿ ಆರ್ಡರ್ ಮಾಡಿ.
ಸಣ್ಣದೊಂದು ಕಿಡಿ ಸಾಕು ಅದನ್ನು ಹೊರಹಾಕಲು. ಹೌದು, ಇವತ್ತು ನಾವು ಜ್ಯೋತಿಷದ ಪ್ರಬಲ ಶಿಸ್ತುಬದ್ಧ ರಾಶಿ, ನಮ್ಮೆಲ್ಲರ ಪ್ರೀತಿಯ ಮಕರ ರಾಶಿಯವರ ಆಳವಾದ ಗಂಭೀರ ಕೋಪದ ರಹಸ್ಯಗಳನ್ನು ಬಿಚ್ಚಿಡಲಿದ್ದೇವೆ. ಅವರನ್ನು ಕೆರಳಿಸುವ ಆ ಆರು ವಿಷಯಗಳು ಯಾವುವು ಮತ್ತು ಒಮ್ಮೆ ಅವರು ಸಿಟ್ಟಿಗೆದ್ದರೆ ಆ ಕೋಪ ಹೇಗಿರುತ್ತೆ ಅಂತ ನಿಮಗ್ ಗೊತ್ತಾ? ಇದು ನಿಜವಾಗಿ ಒಂದು ಪಾಠ, ಅವರನ್ನು ಮತ್ತು ನಿಮ್ಮನ್ನು ಅರ್ಥಮಾಡಿಕೊಳ್ಳಲು. ಸ್ನೇಹಿತರೆ, ವಿಡಿಯೋ ಶುರು ಮಾಡೋ ಮೊದಲು ನೀವಿನ್ನೂ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಮತ್ತು ಕುಟುಂಬದವರಿಗೆ ಶೇರ್ ಮಾಡುವುದನ್ನು ಮರೆಯಬೇಡಿ. ಇವತ್ತಿನ ವಿಷಯ ಬಹಳ ರೋಚಕವಾಗಿದೆ. ಮಕರ ರಾಶಿಯವರ ಬಗ್ಗೆ ಅವರನ್ನು ಅರ್ಥ ಮಾಡಿಕೊಳ್ಳೋದು ಸಾಗರದ ಆಳವನ್ನು ಅಳೆಯುವಷ್ಟೇ ಕಷ್ಟ ಅಂತ ನಿಮಗನ್ಸಿದ್ರೆ ಈ ವಿಡಿಯೋ ನಿಮಗಾಗಿ. ನಿಮಗೆ ಯಾವ ರಾಶಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಮ ರಾಶಿಯ ಬಗ್ಗೆ ಮಾತಾಡೋಣ. ಅಷ್ಟೇ ಅಲ್ಲ, ನೀವು ಮಕರ ರಾಶಿಯವರಾಗಿದ್ರೆ ನಿಮ್ಮ ಜೀವನದಲ್ಲಿ ಈ ವಿಷಯಗಳು ಎಷ್ಟರ ಮಟ್ಟಿಗೆ ನಿಜ ಅಂತ ತಿಳಿಸಿ. ನಮ್ಮ ಜ್ಯೋತಿಷ್ಯಶಾಸ್ತ್ರ ಹೇಳುವ ಹಾಗೆ ಪ್ರತಿಯೊಂದು ರಾಶಿಗೂ ತನ್ನದೇ ಆದ ಗುಣ ಸ್ವಭಾವಗಳಿರುತ್ತವೆ. ಅದರ ಗ್ರಹಗಳ ಪ್ರಭಾವ ನಮ್ಮ ಕೋಪ, ದುಃಖ, ಸಂತೋಷ ಎಲ್ಲವನ್ನೂ ನಿರ್ಧರಿಸುತ್ತೆ. ಮಕರ ರಾಶಿ ಶನಿಗ್ರಹದ ಆಧಿಪತ್ಯದಲ್ಲಿರುವ ರಾಶಿ, ಅಂದ್ರೆ ಶಿಸ್ತು, ಕರ್ತವ್ಯನಿಷ್ಠೆ ಮತ್ತು ಕಠಿಣ ಪರಿಶ್ರಮದ ಪ್ರತೀಕ. ಇವರು ಸಾಮಾನ್ಯವಾಗಿ ಬಹಳ ಗಂಭೀರವಾಗಿ, ಜವಾಬ್ದಾರಿಯುತವಾಗಿರುತ್ತಾರೆ. ಇವರು ಅಷ್ಟಾಗಿ ಭಾವನೆಗಳನ್ನು ವ್ಯಕ್ತಪಡಿಸುವುದಿಲ್ಲ. ಅದರಲ್ಲೂ ಕೋಪವನ್ನು ತಕ್ಷಣಕ್ಕೆ ಹೊರಹಾಕವರಲ್ಲ. ಇದು ನಿಮಗ್ ಗೊತ್ತಾ? ಮಕರ ರಾಶಿಯವರು ಕೋಪಗೊಂಡರೆ ಅದನ್ನು ಮನಸ್ಸಿನಲ್ಲೇ ತುಂಬಿಟ್ಟುಕೊಂಡು ತಿಂಗಳುಗಟ್ಟಲೆ, ಕೆಲವು ಬಾರಿ ವರ್ಷಗಟ್ಟಲೆ ಅದನ್ನು ಹಾಗೇ ಇಟ್ಟುಕೊಳ್ಳುತ್ತಾರೆ ಮತ್ತು ಕೊನೆಗೊಮ್ಮೆ ಅದು ದೊಡ್ಡ ಸ್ಫೋಟವಾಗಿ ಹೊರಬರುತ್ತೆ. ಯಾವಾಗಲೂ ಶಾಂತವಾಗಿ ಕಾಣುವ ಈ ವ್ಯಕ್ತಿಗಳ ಹಿಂದೆ ಅಡಗಿರುವ ಈ ಕೋಪದ ರಹಸ್ಯವೇನು? ಅದನ್ನು ಕೆರಳಿಸುವ ಆ ಆರು ಪ್ರಮುಖ ವಿಷಯಗಳು ಯಾವುವು ಅಂತ ಈಗ ನೋಡೋಣ. ಮೊದಲನೇದು, ವಿಚಿತ್ರ ಮನಸ್ಥಿತಿಯ ಜನರು, ಅಂದ್ರೆ ಮೂಡಿ ಪೀಪಲ್.
ಮಕರ ರಾಶಿಯವರಿಗೆ ಶಿಸ್ತು ಅಂದ್ರೆ ಪಂಚಪ್ರಾಣ. ಅವರು ತಮ್ಮ ಕೆಲಸಗಳ ಬಗ್ಗೆ ಅತಿಯಾದ ಜವಾಬ್ದಾರಿ ಹೊಂದಿರುತ್ತಾರೆ. ಹಾಗಾಗಿ ವಿಚಿತ್ರ ಮನಸ್ಥಿತಿಯ ಜನರು ಅಂದ್ರೆ ಇಂದು ಒಂದು ಮಾತು, ನಾಳೆ ಇನ್ನೊಂದು ಮಾತು ಆಡುವವರು, ಕೆಲಸಗಳನ್ನು ಮುಂದೂಡುವವರು ಇವರಿಗೆ ಅಸ್ವಸ್ಥತೆಯನ್ನುಂಟು ಮಾಡುತ್ತಾರೆ. ನಿಮ್ಮ ಮನಸ್ಥಿತಿ ಬದಲಾವಣೆಗಳಿಂದ ಕೆಲಸದಲ್ಲಿ ಏರುಪೇರಾದರೆ ಅವರ ರಕ್ತ ಕುದಿಯಲು ಶುರುವಾಗುತ್ತೆ. ನೀವು ಕೆಲಸದಲ್ಲಿ ಸ್ಥಿರತೆ ಇಲ್ಲದೆ, ಯಾವಾಗಲೂ ಒಂದೇ ರೀತಿ ಇರದೆ ಬೇರೆ ಬೇರೆ ರೀತಿ ಇರುತ್ತಿದ್ದರೆ ಇವರು ಖಂಡಿತ ನಿಮ್ಮನ್ನು ತಮ್ಮ ತಂಡದಿಂದ ಅಥವಾ ತಮ್ಮ ಜೀವನದಿಂದಲೇ ಹೊರಹಾಕುತ್ತಾರೆ. ಗುರಿಯ ಬಗ್ಗೆ ನಿಷ್ಠೆ, ಸಮರ್ಪಣೆ ಇವರಿಗೆ ಬಹಳ ಮುಖ್ಯ. ನೀವೇನಾದರೂ ನಿಮ್ಮ ಗುರಿಗಳ ಬಗ್ಗೆ ಹಿಂಜರಿಕೆ ತೋರಿದರೆ ಅವರ ಕೋಪ ಖಂಡಿತ ವ್ಯಕ್ತವಾಗುತ್ತೆ. ನೆನಪಿಡಿ, ಮಕರ ರಾಶಿಯವರ ಕಣ್ಣಲ್ಲಿ ನೀವು ಮಿಂಚುಬೇಕಿದ್ರೆ ನಿಮ್ಮ ಕೆಲಸದಲ್ಲಿ ಕಠಿಣ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಉನ್ನತ ಮಟ್ಟದ ನೈತಿಕತೆ ಇರಬೇಕು. ಇದು ಬಹಳ ಮುಖ್ಯವಾದ ಅಂಶ. ನಿಮ್ಮ ಜೀವನದಲ್ಲಿ ಈ ರೀತಿ ಅನುಭವ ಆಗಿದೆಯಾ? ಇಂತಹವರನ್ನ ನೋಡಿದಾಗ ನಿಮಗೆ ಹೇಗನಿಸುತ್ತೆ? ಎರಡನೇದು ಸ್ವಂತ ಹೊಗಳಿಕೆ, ಅಂದರೆ ಬೋಸ್ಟಿಂಗ್ ಅಬೌಟ್ your self. ಹೌದು, ಇದು ಒಂದು ದೊಡ್ಡ ರೆಡ್ ಫ್ಲಾಗ್. ನಿಮ್ಮ ಸಂಪತ್ತು, ನಿಮ್ಮ ಸಾಧನೆಗಳ ಬಗ್ಗೆ ನೀವು ಮಕರ ರಾಶಿಯವರ ಮುಂದೆ ಹೆಗ್ಗಳಿಕೆ ಹೇಳ್ತಾ ಹೋದ್ರೆ ಅದು ಅವರ ಮನಸ್ಸಿನಲ್ಲಿ ಧನಾತ್ಮಕ ಭಾವನೆ ಮೂಡಿಸುವುದಿಲ್ಲ. ಬದಲಾಗಿ ಅವರಲ್ಲಿ ಒಂದು ರೀತಿಯ ಸೈಲೆಂಟ್ ಅಸೂಯೆ ಅಥವಾ ಅಸಡ್ಡೆ ಮೂಡಿಸುತ್ತದೆ. ಅದು ನಿಧಾನವಾಗಿ ನಿಮ್ಮ ಸಂಬಂಧದ ನಡುವೆ ಗೋಡೆಯಂತೆ ನಿಲ್ಲುತ್ತದೆ. ಅವರು ನಿಮ್ಮ ಆಲೋಚನೆಗಳ, ಕಾರ್ಯಗಳ ಪ್ರಾಮಾಣಿಕತೆಯನ್ನು ಗೌರವಿಸುತ್ತಾರೆ ಹೊರತು ಬರೀ ಬಾಯ್ಮಾತಿನ ಹೊಗಳಿಕೆಯನ್ನಲ್ಲ. ನೀವು ಅವರ ಮುಂದೆ ಸದಾ ನಿಮ್ಮನ್ನೇ ಹೊಗಳಿಕೊಳ್ಳುತ್ತಿದ್ದರೆ ಅವರು ಹೊರಗಡೆ ಏನು ಹೇಳದೇ ಇರಬಹುದು, ಆದರೆ ಒಳಗೆ ನಿಮ್ಮ ಬಗ್ಗೆ ಒಂದು ಕೀಳು ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಒಂದು ಮಿತಿ ಮೀರಿದರೆ ಅವರ ಕೋಪ ಪ್ರೊಫೆಷನಲ್ ಮುಖವಾಡವನ್ನು ಕಳಚು ಬೀಳಬಹುದು. ಅವರಿಗೆ ಹೃದಯ ಶುದ್ಧಿ ಬಹಳ ಮುಖ್ಯ, ಮಿಕ್ಕೆಲ್ಲವೂ ಅವರಿಗೆ ನಿಷ್ಪ್ರಯೋಜನ. ಹಾಗಾಗಿ ನೀವಿರುವ ಹಾಗೆ ಇರುವುದು ಒಳ್ಳೆಯದು. ಅತಿಯಾಗಿ ವ್ಯಕ್ತಪಡಿಸಬೇಡಿ. ಇವರಿಗೆ ಪ್ರಾಮಾಣಿಕತೆ, ಸರಳತೆ ಇಷ್ಟ. ನೀವು ಮಕರ ರಾಶಿಯ ಸ್ನೇಹಿತರಿಗೆ ಇದನ್ನು ಕಳುಹಿಸಿ, ಅವರಿಗೆ ಅರ್ಥವಾಗುತ್ತೆ. ಮೂರನೇದು ಮಾತಿನ ಬೆಲೆ ಕೊಡದಿರುವುದು, ಅಂದರೆ ಟರ್ನಿಂಗ್ ಅ ಡೆಫ್ ಇಯರ್. ಯಾರಾದರೂ ನಮ್ಮ ಮಾತಿಗೆ ಬೆಲೆ ಕೊಡದಿದ್ದರೆ ಎಲ್ಲರಿಗೂ ಬೇಸರವಾಗುತ್ತೆ ಅಲ್ವಾ? ಆದರೆ ಮಕರ ರಾಶಿಯವರು ಈ ವಿಷಯವನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ನೀವು ಅವರ ಮಾತನ್ನು ನಿರ್ಲಕ್ಷಿಸಿದರೆ ಅವರಿಗೆ ಕೋಪ ಬರಬಹುದು. ಅವರು ಆಗಲೇ ಏನು ಹೇಳದೇ ಇರಬಹುದು, ಆದರೆ ನಂತರ ವಿಚಿತ್ರವಾಗಿ ವರ್ತಿಸಬಹುದು ಅಥವಾ ನಿಮ್ಮನ್ನು ತಮ್ಮ ಜೀವನದಿಂದ ಸಂಪೂರ್ಣವಾಗಿ ಕತ್ತರಿಸಿ ಹಾಕಬಹುದು. ಅವರಿಗೆ ನಿಮ್ಮ ಮಾತಿಗೆ ಬೆಲೆ ಕೊಡದಿಲ್ಲ ಅಂದ್ರೆ ಅವರ ಅಸ್ತಿತ್ವಕ್ಕೇ ಬೆಲೆ ಕೊಡದಂತೆ. ಅದು ಅವರ ಸ್ವಾಭಿಮಾನಕ್ಕೆ ದೊಡ್ಡ ಧಕ್ಕೆ. ಈ ವಿಷಯವನ್ನು ಅವರು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಕೆಲವು ಬಾರಿ ಕೋಪ ಮಿತಿ ಮೀರಿದಾಗ ಅವರು ನಿಮ್ಮ ಮೇಲೆ ಸಿಟ್ಟಾಗಿ ಕೂಗಿಕೊಳ್ಳಬಹುದು. ಇದು ಅವರ ವಿರಳ ಗುಣ. ಅವರನ್ನು ನೋಡಿದಾಗ ಇದು ಸಾಧ್ಯವೇ ಎಂದು ಅನಿಸಬಹುದು, ಆದರೆ ಇದು ಸತ್ಯ. ನೀವು ಅವರ ಮಾತಿಗೆ ಬೆಲೆ ಕೊಟ್ಟರೆ ಅವರು ನಿಮ್ಮ ಜೀವಮಾನವಿಡೀ ಜೊತೆಗಿರುತ್ತಾರೆ. ಈ ಅಂಶವನ್ನು ನಿಮ್ಮ ಮಕರ ರಾಶಿಯ ಸ್ನೇಹಿತರಿಗೆ ತಿಳಿಸಿ. ಅವರೇನ್ ಹೇಳುತ್ತಾರೆ ನೋಡೋಣ.
ಎರಡನೇದು ಮೋಸ ಮಾಡುವುದು ಅಥವಾ ಸುಳ್ಳು ಹೇಳುವುದು, ಅಂದರೆ ಲೈಯಿಂಗ್ ಟು ದೆಮ್. ಮೋಸ ಯಾರಿಗೆ ತಾನೇ ಇಷ್ಟವಾಗುತ್ತೆ ಹೇಳಿ? ಆದರೆ ಮಕರ ರಾಶಿಯವರಿಗೆ ಇದು ಕೇವಲ ಇಷ್ಟವಾಗುವುದು ಮಾತ್ರವಲ್ಲ, ಇದು ಅವರಿಗೆ ದೊಡ್ಡ ದ್ರೋಹ. ಒಮ್ಮೆ ನೀವು ಅವರಿಗೆ ಮೋಸ ಮಾಡಿದರೆ ಅವರ ಮನಸ್ಸಿನಲ್ಲಿ ನೀವು ಸತ್ತು ಹೋಗಿರುತ್ತೀರಿ. ನೀವು ಎಷ್ಟೇ ಪ್ರಯತ್ನಿಸಿ, ಎಷ್ಟೇ ಮನವೊಳ್ಳಿಸಲು ಪ್ರಯತ್ನಿಸಿದರೂ ಅವರು ಎಂದಿಗೂ ನಿಮ್ಮ ಕಡೆಗೆ ತಿರುಗಿಯೂ ನೋಡುವುದಿಲ್ಲ. ಅವರು ಒಮ್ಮೆ ನಿಮ್ಮನ್ನು ತಮ್ಮ ಜೀವನದಿಂದ ದೂರವಿಡಲು ನಿರ್ಧರಿಸಿದರೆ ಅಷ್ಟೇ, ನಿಮ್ಮ ಕತೆ ಅಲ್ಲಿಗೆ ಮುಗಿಯಿತು. ಇದು ಮಕರ ರಾಶಿಯವರು ಸೇಡು ತೀರಿಸಿಕೊಳ್ಳುವ ರೀತಿ. ನಂತರ ನೀವು ಎಷ್ಟೇ ವಿವರಣೆ ಕೊಟ್ಟರೂ ಅದು ಅವರಿಗೆ ನಿಷ್ಪ್ರಯೋಜನ. ಅವರ ದೃಢ ಸ್ವಭಾವ ಅವರಿಗೆ ನಿಮ್ಮೊಂದಿಗೆ ಮತ್ತೆ ಸಾಮಾನ್ಯರಾಗಿರಲು ಬಿಡುವುದಿಲ್ಲ. ಇದು ಅವರ ವ್ಯಕ್ತಿತ್ವದ ಕರಾಳ ಭಾಗ ಎನ್ನಬಹುದು. ಅವರ ನಂಬಿಕೆಯನ್ನು ಒಮ್ಮೆ ಕಳೆದುಕೊಂಡರೆ ಅದನ್ನು ಮರಳಿ ಪಡೆಯುವುದು ಬಹುತೇಕ ಅಸಾಧ್ಯ. ನೀವು ಇದನ್ನು ಅನುಭವಿಸಿದ್ದೀರಾ? ಯಾರಾದರೂ ನಿಮ್ಮ ಮೇಲೆ ಸುಳ್ಳು ಹೇಳಿದಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. ಇದು ಬಹಳ ಮುಖ್ಯವಾದ ವಿಚಾರ. ಯಾಕೆಂದರೆ ಮಕರ ರಾಶಿಯವರ ಒಳಗೆ ನಡೆಯುವ ಭಾವನೆಗಳ ಸಮುದ್ರವನ್ನು ಎಲ್ಲರಿಗೂ ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ. ಐದನೇದು ಅತಿಯಾಗಿ ಭಾವನೆಗಳನ್ನು ವ್ಯಕ್ತಪಡಿಸುವುದು, ಅಂದರೆ ಅನ್ಡ್ಯೂಲಿ ರಿವೀಲಿಂಗ್ ಎಮೋಷನ್ಸ್. ಇಲ್ಲಿ ಒಂದು ಆಸಕ್ತಿಕರ ಅಂಶವಿದೆ. ಮಕರ ರಾಶಿಯವರು ಭೂತತ್ವದ ರಾಶಿಯಾಗಿದ್ದರೂ ಅವರು ಅಂತರ್ಮುಖಿ ಮತ್ತು ಸಂಯಮ ಸ್ವಭಾವದವರು. ಅವರು ಕಡಿಮೆ ಮಾತನಾಡುತ್ತಾರೆ, ಭಾವನೆಗಳನ್ನು ಹೆಚ್ಚಾಗಿ ವ್ಯಕ್ತಪಡಿಸುವುದಿಲ್ಲ ಮತ್ತು ನಿಮ್ಮಿಂದಲೂ ಅದನ್ನೇ ನಿರೀಕ್ಷಿಸುತ್ತಾರೆ. ಯಾರಾದರೂ ಅತಿಯಾಗಿ ಭಾವನೆಗಳನ್ನು ವ್ಯಕ್ತಪಡಿಸಿದರೆ ಅವರಿಗೆ ಕಿರಿಕಿರಿ ಉಂಟಾಗುತ್ತೆ. ಅವರು ಪ್ರಾಮಾಣಿಕವಾಗಿ ನಂಬುವುದೇನೆಂದರೆ ಭಾವನೆಗಳು ಬಹಳ ವೈಯಕ್ತಿಕವಾದದ್ದು, ಅದನ್ನು ನಮ್ಮೊಳಗೆ ಇಟ್ಟುಕೊಳ್ಳಬೇಕು. ಆದರೆ ಇದರ ಅರ್ಥ ಅವರು ಭಾವನೆಗಳನ್ನು ಗೌರವಿಸುವುದಿಲ್ಲ ಅಂತ ಅಲ್ಲ. ಅವರು ನಿಜವಾದ ಪ್ರಾಮಾಣಿಕ ಭಾವನೆಗಳನ್ನು ಗೌರವಿಸುತ್ತಾರೆ. ಹಾಗಾಗಿ ನೀವು ಮಕರ ರಾಶಿಯವರೊಂದಿಗೆ ಹೊಂದಿಕೊಂಡು ಹೋಗಬೇಕಿದ್ದರೆ ಅತಿಯಾದ ಭಾವನಾತ್ಮಕತೆಯ ಪ್ರದರ್ಶನವನ್ನು ಕಡಿಮೆ ಮಾಡಿ. ಇದು ಅವರ ಸಹಜ ಗುಣ. ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಆದರೆ ಅತಿಯಾದ ನಾಟಕೀಯತೆಯನ್ನು ಇಷ್ಟಪಡುವುದಿಲ್ಲ. ಇದು ಅವರೊಂದಿಗೆ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳಲು ಒಂದು ಚಿನ್ನದ ಸಲಹೆ. ನಿಮ್ಮ ಮಕರ ರಾಶಿಯ ಸ್ನೇಹಿತರು ಇದೇ ರೀತಿ ಇರುತ್ತಾರೆ. ಅವರಿಗೆ ಈ ವಿಷಯವನ್ನು ಹೇಗೆ ತಿಳಿಸಬೇಕು ಎಂದು ಅನಿಸಿದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಆರನೇದು ಸೋಮಾರಿತನ ಮತ್ತು ಅಸಡ್ಡೆ. ಇದು ಮಕರ ರಾಶಿಯವರ ಕೋಪವನ್ನು ಕೆರಳಿಸುವ ಮತ್ತೊಂದು ದೊಡ್ಡ ವಿಷಯ. ನಿಮ್ಮ ಜವಾಬ್ದಾರಿಗಳಲ್ಲಿ ನೀವು ಸ್ಥಗಿತಗೊಂಡಾಗ ಅಥವಾ ಸೋಮಾರಿತನ ತೋರಿದಾಗ ಅದು ಮಕರ ರಾಶಿಯವರ ಕೋಪವನ್ನು ಕೆರಳಿಸುತ್ತೆ. ಅವರು ತಮ್ಮ ಜವಾಬ್ದಾರಿಗಳನ್ನು ತಾವೇ ನಿಭಾಯಿಸಲು ಸಾಧ್ಯವಾಗದವರನ್ನು ಮತ್ತು ಇತರರ ಮೇಲೆ ಅವಲಂಬಿತರಾಗುವವರನ್ನು ದ್ವೇಷಿಸುತ್ತಾರೆ. ನಿಮ್ಮ ಕರ್ತವ್ಯಗಳನ್ನು ನೀವು ಎಷ್ಟು ಜವಾಬ್ದಾರಿಯುತವಾಗಿ ನಿರ್ವಹಿಸುತ್ತೀರಿ ಅನ್ನೋದು ಮಕರ ರಾಶಿಯವರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ಮಕರ ರಾಶಿಯವರೊಂದಿಗೆ ಸ್ಥಿರವಾದ ಸಂಬಂಧವನ್ನು ಸ್ಥಾಪಿಸಲು ಬಯಸಿದರೆ ನಿಮ್ಮ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿ. ಮಕರ ರಾಶಿಯವರು ಮೊದಲು ನಿಮಗೆ ಸಹಾಯ ಮಾಡಲು ಮುಂದಾಗುವವರಲ್ಲಿ ಮೊದಲಿಗರು. ಆದರೆ ನೀವು ಸೋಮಾರಿತನ ತೋರಿದರೆ ಅವರ ಕೋಪ ನಿಮ್ಮ ಮೇಲೆ ಸ್ಫೋಟಗೊಳ್ಳುತ್ತೆ ಮತ್ತು ಅವರು ನಿಮ್ಮೊಂದಿಗೆ ವಿಚಿತ್ರವಾಗಿ ವರ್ತಿಸಬಹುದು. ಇದು ಅವರ ಸಿದ್ಧಾಂತಕ್ಕೆ ವಿರುದ್ಧ. ಅವರ ಲೀಮನದ ಮೂಲ ಮಂತ್ರವೇ ಕೆಲಸ, ಕೆಲಸ ಮತ್ತು ಇನ್ನಷ್ಟು ಕೆಲಸ.
ಈ ಹೊಳಗೆ ಮಕರ ರಾಶಿಯವರು ಯಾರು ನಿಮ್ಮ ಮೇಲೆ ಕೋಪಗೊಂಡರೆ ನೀವು ಮಾಡಬೇಕಾದ ಅತ್ಯುತ್ತಮ ಕೆಲಸ ಏನೆಂದರೆ ಅವರನ್ನು ಸ್ವಲ್ಪ ಸಮಯ ಏಕಾಂತವಾಗಿ ಬಿಟ್ಟುಬಿಡಿ. ಅವರಿಗೆ ತಮ್ಮನ್ನು ತಾವು ಸರಿಪಡಿಸಿಕೊಳ್ಳಲು ಸ್ವಲ್ಪ ಸಮಯ ಕೊಡಿ. ಅವರ ಕೋಪ ತಕ್ಷಣಕ್ಕೆ ಶಮನವಾಗುವುದಿಲ್ಲ. ಅವರಿಗೆ ಚಿಂತಿಸಲು, ವಿಶ್ಲೇಷಿಸಲು ಮತ್ತು ವಿಷಯಗಳನ್ನು ಪ್ರಕ್ರಿಯೆಗೊಳಿಸಲು ಸಮಯ ಬೇಕು. ಒತ್ತಾಯಿಸಬೇಡಿ. ಅವರಿಗೆ ಏನು ಬೇಕು ಎಂದು ಅವರಿಗೆ ತಿಳಿದಿದೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಮಕರ ರಾಶಿಯವರ ಅನುಭವ ಹೇಗಿದೆ? ಅವರು ಈ ರೀತಿ ವರ್ತಿಸುವುದನ್ನು ನೀವು ನೋಡಿದ್ದೀರಾ? ಅವರ ಕೋಪ ಯಾವ ರೀತಿ ಇರುತ್ತೆ? ದಯವಿಟ್ಟು ಕೆಳಗಿನ ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಇದು ಇತರರಿಗೂ ಮಕರ ರಾಶಿಯವರನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಯಾವ ರಾಶಿಯವರ ಬಗ್ಗೆ ನೀವು ಮುಂದಿನ ವಿಡಿಯೋ ನೋಡಲು ಬಯಸುತ್ತೀರಿ ಅಂತ ತಿಳಿಸಿ. ಅಂತಿಮವಾಗಿ, ಮಕರ ರಾಶಿಯವರ ಕೋಪ ಕೇವಲ ಸಿಟ್ಟು ಮಾತ್ರವಲ್ಲ, ಅದು ಅವರ ಆಳವಾದ ಸಮರ್ಪಣೆ, ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯ ಪ್ರತಿಬಿಂಬ. ಅವರು ಕೋಪಗೊಳ್ಳುತ್ತಾರೆ ಅಂದ್ರೆ ನಿಮ್ಮಿಂದ ಅವರು ನಿರೀಕ್ಷಿಸಿದಕ್ಕೆ ಧಕ್ಕೆ ಬಂದಿದೆ ಎಂದರ್ಥ. ಇದು ಅವರ ನಿಷ್ಠೆಯ, ನ್ಯಾಯದ ಮತ್ತು ನೀತಿಯ ಸಂಕೇತ. ಅವರ ಕೋಪವೂ ಒಂದು ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಒಂದು ಪಾಠವಾಗಬಹುದು. ಇದು ನಿಮ್ಮನ್ನು ಉತ್ತಮ ವ್ಯಕ್ತಿತ್ವಕ್ಕೆ ರೂಪಿಸಿಕೊಳ್ಳಲು ಒಂದು ಅವಕಾಶ. ಇದನ್ನು ಅರ್ಥ ಮಾಡಿಕೊಂಡರೆ ಮಕರ ರಾಶಿಯವರೊಂದಿಗಿನ ನಿಮ್ಮ ಸಂಬಂಧಗಳು ಇನ್ನಷ್ಟು ಬಲಗೊಳ್ಳುತ್ತವೆ ಮತ್ತು ಶಾಶ್ವತವಾಗುತ್ತವೆ. ಈ ಮಾತುಗಳನ್ನು ನೆನಪಿಟ್ಟುಕೊಳ್ಳಿ, ಇದು ನಿಮ್ಮ ಜೀವನದ ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೀನಿ. ಅಲ್ಲಿಯವರೆಗೆ ಧನ್ಯವಾದಗಳು ಮತ್ತು ನಮಸ್ಕಾರ.